ನನ್ನ ಆತ್ಮೀಯ ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಇನ್ನೇನು ಮಧ್ಯಾವಧಿ ಮತ್ತು ವಾರ್ಷಿಕ ಪರೀಕ್ಷೆಗಳು ಸಮೀಪಿಸುತ್ತಿವೆ. ಅದಕ್ಕಾಗಿಯೇ ಶಿಕ್ಷಣ ಇಲಾಖೆಯು ಕನ್ನಡ ಪಠ್ಯದ ನೀಲನಕ್ಷೆ, ಬ್ಲೂ ಪ್ರಿಂಟ್ ಸಿದ್ಧಪಡಿಸಿ ಕಳುಹಿಸಿರುತ್ತಾರೆ. ನಾನೀಗ ನಿಮ್ಮ ಪರೀಕ್ಷೆಗೆ ಅನುಕೂಲವಾಗಲಿ ಅಂತ ಯಾವ ಯಾವ ಪಾಠದಿಂದ ಎಷ್ಟೆಷ್ಟು ಅಂಕಗಳು ಬರಬಹುದು ಎಂದು ನಿಮಗೆ ತಿಳಿದಿರಲಿ ಎಂದು ಈ ವಿಡಿಯೋ ಸಿದ್ಧಪಡಿಸಿದ್ದೇನೆ. ಸರಿ ವಿದ್ಯಾರ್ಥಿಗಳೇ, 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಕನ್ನಡ ವಿಷಯದ ಬ್ಲೂ ಪ್ರಿಂಟ್ ಹೇಗಿದೆ ಅನ್ನೋದನ್ನು ನಾವೀಗ ಗಮನಿಸೋಣ. ಶಿಕ್ಷಣ ಇಲಾಖೆ ತನ್ನ ವೆಬ್ಸೈಟ್ನಲ್ಲಿ ಅಧಿಕೃತವಾಗಿ ಪ್ರಕಟಿಸಿರುವ ನೀಲನಕ್ಷೆ, ಬ್ಲೂ ಪ್ರಿಂಟ್ನಲ್ಲಿ ನಿಗದಿಯಾಗಿರುವ ಅಂಕ, ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಕೌಶಲ್ಯ ಅಥವಾ ಸೃಜನಾತ್ಮಕತೆಯನ್ನು ವಿಂಗಡಿಸಿಕೊಟ್ಟಿರುತ್ತಾರೆ. ಈಗ ನಾವು ಇಲ್ಲಿ ಬರಬಹುದಾದಂತಹ, ಕನ್ನಡ ಪಠ್ಯದಲ್ಲಿ ಬರಬಹುದಾದಂತಹ ಆ ಪಾಠ ಮತ್ತು ಪದ್ಯಗಳಿಗೆ ನಿಗದಿಪಡಿಸಿರುವಂತಹ ಅವಧಿ, ಅನಂತರ ಎಷ್ಟು ಒಂದೊಂದು ಪದ್ಯ ಪಾಠದಿಂದ ಎಷ್ಟು ಅಂಕಗಳು ಬರಬಹುದು ಅನ್ನೋದನ್ನು ಕೊಟ್ಟಿರ್ತಾರೆ. ಇದನ್ನು ಮೆಲ್ಲನೆ ಗಮನಿಸುತ್ತಾ ಹೋಗಿ ವಿದ್ಯಾರ್ಥಿಗಳೇ. ಮೊದಲಿಗೆ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ, ಇದರಲ್ಲಿ ಬರುವಂತಹ ಅಂಕಗಳು 7 ಅಂಕಗಳು. ಎರಡನೆಯದು ವಚನಗಳು, ಇದರಲ್ಲಿ 5 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಮೂರನೆಯದು ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವೊಲು, ಇದರಲ್ಲಿ 8 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇನ್ನು ನಾಲ್ಕನೆಯದು ಪಗೆಯಂ ಬಾಲಕನೆಂಬರೆ, ಇದರಲ್ಲಿ 4 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಜಾಲಿಯ ಮರದಂತೆ, ಇದರಲ್ಲಿ 1 ಅಂಕಗಳು ಬರುತ್ತವೆ. ಹಬ್ಬಲಿ ಅವರ ರಸಬಳ್ಳಿ 3 ಅಂಕಗಳು ಬರುತ್ತವೆ. ಇನ್ನು ಏಳನೆಯದು ಬೆಳಗು ಜಾವ, ಇದರಲ್ಲಿ 3 ಅಂಕಗಳು ಬರುತ್ತವೆ. ಎಂಟನೆಯ ಪದ್ಯ ಮುಂಬೈ ಜಾತಕ, ಇದರಲ್ಲಿ 4 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಯಾವುದು ಯಾವುದಕ್ಕೆ ಎಷ್ಟು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಅನ್ನೋದನ್ನು, 1 ಅಂಕ ಇರ್ಬೋದು, 2 ಅಂಕಗಳಿರ್ಬೋದು, 3 ಅಂಕಗಳಿರ್ಬೋದು, 4 ಅಂಕಗಳಿರ್ಬೋದು. ಹಾಗೆ ಭಾಷಾಭ್ಯಾಸಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ಅಲ್ಲೇ ನೀವು ಏನು ಈ ಬ್ಲೂ ಪ್ರಿಂಟ್ ಇದೆ ನೋಡಿ, ಅದರಲ್ಲಿ ನೋಡ್ಕೊಂಡ್ಬಿಡಿ. ನಾನು ಮುಖ್ಯವಾಗಿ ಒಂದೊಂದು ಪದ್ಯ ಪಾಠದಿಂದ ಎಷ್ಟು ಕೊಡ್ತಾರೆ ಅನ್ನೋದನ್ನು ಹೇಳ್ತೇನೆ. ಇನ್ನು ಒಂಬತ್ತನೆಯದು ಪದ್ಯ ಶಿಲುಬೆ ಏರಿದ್ದಾನೆ, ಇದರಲ್ಲಿ 3 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. 10ನೆಯ ಪದ್ಯ ಒಂದು ಹೂವು ಹೆಚ್ಚಿಗೆ ಇಡುತ್ತೀನಿ, ಇದರಲ್ಲಿ 3 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇನ್ನು 11ನೆಯ ಪದ್ಯ ಹತ್ತಿ ಚಿತ್ತ ಮತ್ತು, ಇದರಲ್ಲಿ 1 ಅಂಕವನ್ನು ನಿಗದಿ ಮಾಡಿದ್ದಾರೆ. 12ನೆಯ ಪದ್ಯ ಒಮ್ಮೆ ನಗುತ್ತೇವೆ, ಇದರಲ್ಲಿ ಒಟ್ಟಿಗೆ 1 ಅಂಕವನ್ನು ನಿಗದಿಪಡಿಸಿದ್ದಾರೆ. ಇನ್ನು ವಿದ್ಯಾರ್ಥಿಗಳೇ, ಗದ್ಯ ಭಾಗದಿಂದ ಮೊದಲನೆಯ ಪಾಠ ಮುಟ್ಟಿಸಿಕೊಂಡವನು, ಇದರಲ್ಲಿ 6 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇನ್ನು ಎರಡನೆಯ ಪಾಠ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ, ಇದರಲ್ಲಿ 3 ಅಂಕಗಳಿವೆ. ಹಾಗೆಯೇ ಮೂರನೆಯ ಪಾಠ ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಇದರಲ್ಲಿ 5 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ನಾಲ್ಕನೆಯ ಪಾಠ ಕನ್ನಡವನ್ನು ಕಟ್ಟುವ ಕೆಲಸ, ಇದರಲ್ಲಿ 4 ಅಂಕಗಳು. ಇನ್ನು ಐದನೆಯದು ಧಣಿಗಳ ಬೆಳ್ಳಿ ಲೋಟ, ಇದರಲ್ಲಿ 5 ಅಂಕಗಳಿವೆ. ಇನ್ನು ಆರನೆಯ ಪಾಠ ಬದುಕನ್ನು ಪ್ರೀತಿಸಿದ ಸಂತ, ಇದರಲ್ಲಿ 4 ಅಂಕಗಳಿವೆ. ಏಳನೆಯದು ತಿರುಳ್ಗನ್ನಡದ ಬೆಳ್ನುಡಿ, ಇದರಲ್ಲಿ 3 ಅಂಕಗಳು. ಈ 3 ಅಂಕಗಳು ಯಾವುದೆಲ್ಲ ಅಂತ ನೋಡಿಕೊಂಡು ಅದಕ್ಕೆ ಸಿದ್ಧತೆಯನ್ನು ನಡೆಸಿ. ಎಂಟನೆಯ ಪಾಠ ಹಳ್ಳಿಯ ಚಹಾ ಹೋಟೆಲ್ಗಳು, ಇದರಲ್ಲಿ 3 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇನ್ನು ಕೃಷ್ಣೇಗೌಡನ ಆನೆ ದೀರ್ಘಗದ್ಯ ಗೊತ್ತಿರ್ಬೋದು ನಿಮಗೆ, ಇದರಿಂದ ಒಟ್ಟಿಗೆ 25 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಸರಿಯಾಗಿ ಓದ್ಕೊಳ್ಳಿ, ಇದರಿಂದ 25 ಅಂಕಗಳು ಕೃಷ್ಣೇಗೌಡನ ಆನೆ ಅನ್ನುವಂಥ ದೀರ್ಘಗದ್ಯದಿಂದ ಬರ್ತವೆ. ಇನ್ನು ಭಾಷಾಭ್ಯಾಸಕ್ಕೆ ಸಂಬಂಧಿಸಿದ ಹಾಗೆ ಒಟ್ಟಿಗೆ ಎಷ್ಟು ಅಂಕಗಳು ಇವೆ ಅನ್ನೋದನ್ನು ನೋಡ್ಕೊಳ್ಳಿ. ಒಟ್ಟಿಗೆ ಇದರಲ್ಲಿ ಎಲ್ಲವನ್ನು ಸೇರಿಸಿ 12 ಅಂಕಗಳಿವೆ. ಇನ್ನು ಪ್ರಬಂಧ ರಚನೆ, ಪ್ರಬಂಧ ರಚನೆಗೆ 4 ಅಂಕಗಳು, ಪತ್ರಲೇಖನಕ್ಕೆ 4 ಅಂಕಗಳು, ಒಟ್ಟಿಗೆ ನಿಮಗೆ 121 ಅಂಕಗಳು. ಅಂದರೆ ಇಲ್ಲಿ ಆಯ್ಕೆಗಳು ಎಲ್ಲವೂ ಬರ್ತವೆ. ಒಟ್ಟಿಗೆ ನಿಮಗೆ ಇರುವಂಥದ್ದು 80 ಅಂಕಗಳನ್ನು ನೀವು ತೆಗೆದುಕೊಳ್ಬೇಕು. ಒಟ್ಟು ಪ್ರಶ್ನೆಗಳನ್ನು 56 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದೇ ಒಟ್ಟು ಅಂಕಗಳು 121 ಆಗ್ತದೆ. ಅದರಿಂದ 80 ನೀವು ಆಯ್ಕೆ ಮಾಡಿ ಬರೆಯುವಂಥದ್ದು. ಒಟ್ಟಿಗೆ 80 ಅಂಕಗಳಿಗೆ ನೀವು ಉತ್ತರಿಸಬೇಕು. ಮುಂದಕ್ಕೆ ಅದರಲ್ಲಿ ಯಾವುದೆಲ್ಲ ನಿಮಗೆ ಪ್ರಶ್ನೆಗಳು ಯಾವುದ್ಯಾವುದು ಎಷ್ಟು ಬರ್ತವೆ ಅನ್ನೋದನ್ನು ಇದರಲ್ಲಿ ನೋಡ್ಕೊಳ್ಳಿ. ಹಾಗೆಯೇ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ನೀಲನಕ್ಷೆಯೇ ಅಂತಿಮವಲ್ಲ, ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ಈ ನೀಲನಕ್ಷೆಗಳು ಕೆಲವೊಮ್ಮೆ ಬದಲಾಗುತ್ತಾ ಇರುತ್ತದೆ, ಅದಕ್ಕೂ ಕೂಡ ನೀವು ಸಿದ್ಧವಾಗಿರಬೇಕು. ಜನವರಿ ಫೆಬ್ರವರಿಯ ಒಳಗೆ ಈ ನೀಲನಕ್ಷೆಗಳು ಬ್ಲೂ ಪ್ರಿಂಟ್ ಬದಲಾದರೂ ಬದಲಾಗಬಹುದು ಅಥವಾ ಇದೇ ಮುಂದುವರಿಸಬಹುದು. ಒಟ್ಟಾರೆ ನಾನು ಹೇಳುವುದೇನೆಂದರೆ, ನಿಮ್ಮ ಹಿತದೃಷ್ಟಿಯಿಂದ ನಾನು ನಿಮಗೆ ಒಂದು ಸಲಹೆಯನ್ನು ಏನು ನೀಡ್ತಾ ಇದ್ದೇನೆ ಅಂದರೆ, ಈ 80ಕ್ಕೆ 80 ಅಂಕಗಳನ್ನು ನೀವು ಪಡೆಯಬೇಕಾದರೆ ಪಠ್ಯಪುಸ್ತಕದ ಎಲ್ಲ ಪ್ರಶ್ನೆಗಳಿಗೆ ಎಲ್ಲ ಉತ್ತರವನ್ನು ಕೂಡ ಓದಿಕೊಂಡು ಸಿದ್ಧವಾಗಿದ್ರೆ ಯಾವುದೇ ಟೆನ್ಷನ್ ಇಲ್ಲ. ಹಾಗಾಗಿ ಎಲ್ಲವನ್ನೂ ಕೂಡ ಓದಿಕೊಳ್ಳಿ. ಮುಂದಕ್ಕೆ ನಿಮಗೆ ಶುಭವಾಗಲಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ವಿದ್ಯಾರ್ಥಿಗಳೇ ನಮಸ್ಕಾರ.